ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯದ ಇವತ್ತು ಏನು ಲೋಕಾಯುಕ್ತ ಮತ್ತು ಎಸ್ ಐ ಪಿಗೆ ಚೀಫ್ ಆಗಿದ್ದಾರೆ ಎ ಡಿ ಜಿ ಪಿ ಚಂದ್ರಶೇಖರ್ ಅವರು ಅವರನ್ನ ಈಗಾಗಲೇ ಅವರು ಎ ಡಿ ಜಿ ಪಿ ಆಗಿ ಆಯ್ಕೆಯಾಗಿ ಕೆಲಸ ಮಾಡ್ತಾರೆ ಆದರೆ ಕುಮಾರಸ್ವಾಮಿ ಅವರು ಅವರ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಈಗಾಗಲೇ ಹಲವು ಪ್ರಕರಣಗಳಲ್ಲಿ ಆರೋಪಿ ಆಗಿರ್ತಕ್ಕಂಥ ಎ ಡಿ ಜಿ ಪಿ ಚಂದ್ರಶೇಖರ್ ಅವರು ಇಪ್ಪತ್ತು ಕೋಟಿ ರೂಪಾಯಿಗಳಿಗೆ ಏನು ಡಿಮ್ಯಾಂಡನ್ನು ಇತ್ತು ಅದರಲ್ಲಿ ಮುಂಗಡ ಹಣವನ್ನು ಎರಡು ಕೋಟಿ ರೂಪಾಯಿ ಕರ್ಸ್ಕೊಂಡಿರ್ತಕ್ಕಂಥದ್ದು ಉಳಿದ ಹಣಕ್ಕೆ ಬೇಡಿಕೆ ಇಟ್ಟು ಅವರಿಗೆ ತೊಂದರೆ ಮಾಡಿದಾಗ ಅವರು ದೂರನ್ನು ಕೊಡನ್ನು ಕೊಟ್ಟಿದ್ದಾರೆ ಮಂಜುನಾಥನ್ ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ ಮತ್ತು ಶ್ರೀಧರ್ ಅನ್ನುವಂಥವರು ಕೂಡ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಅವರು ಕೂಡ ದೂರುಗಳನ್ನು ಕೊಟ್ಟಿರ್ತಕ್ಕಂಥ ಅದರ ಜೊತೆಗೆ ಇವತ್ತು ರಾಜಕಾಲುವೆ ಮೇಲೆ ಇವತ್ತು ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ ಆದರೆ ರಾಜಕಾಲುವೆ ಮೇಲೆ ಇವತ್ತು ಅವರ ಪತ್ನಿಯ ಹೆಸರಲ್ಲಿರ್ತಕ್ಕಂಥದ್ದನ್ನ ಇವತ್ತು ಮೂವತ್ತೆಂಟು ಫ್ಲೋರ್ಗಳನ್ನು ಇವತ್ತು ಕಟ್ಟಡಗಳನ್ನು ಕಟ್ಟಿ ವಾಣಿಜ್ಯ ಬೆಳಗ್ಗೆಗಳನ್ನು ಕಟ್ತಾ ಇರ್ತಕ್ಕಂಥದ್ದು ಇಷ್ಟೆಲ್ಲ ಇವತ್ತು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವರನ್ನು ಕರ್ನಾಟಕ ರಾಜ್ಯದ ಇವತ್ತು ಎ ಡಿ ಜಿ ಪಿ ಲೋಕಾಯುಕ್ತ ಮತ್ತು ಎಸ್ ಐ ಟಿಗೆ ಚೀಫ್ ಏನಾಗಿದ್ದಾರೆ ಇವರನ್ನ ಯಾಕೆ ನೀವು ಆ ಸ್ಥಾನದಲ್ಲಿ ಇಟ್ಕೊಂಡಿದ್ದೀರಾ ಇಲ್ಲಿಂದ ನಮಗೆ ನ್ಯಾಯಯುತವಾದಂಥ ನ್ಯಾಯ ಯಾರಿಗೂ ಕೂಡ ಸಿಗೋದಿಲ್ಲ ಆದರೆ ಇವತ್ತು ಇವತ್ತಿನ ಸರ್ಕಾರ ನಡೆಸ್ತಾ ಇರ್ತಕ್ಕಂಥವರು ಇಂಥ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಇವತ್ತು ವಿಪಕ್ಷಗಳನ್ನ ಗಮನ ಮಾಡುವಂತ ರೀತಿಯಲ್ಲಿ ಆದ್ರೆ ಇವರಿಗೆ ಅಂಶಗಳನ್ನ ಹೊಟ್ಟಿರ್ತಕ್ಕಂಥದ್ದು ನೀವು ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ನಿಮ್ಮನ್ನ ಆಯುಕ್ತರನ್ನಾಗಿ ಮಾಡ್ತೇವೆ ನೀವು ವಿಪಕ್ಷಗಳಲ್ಲಿ ಇರ್ತಕ್ಕಂಥ ಇವತ್ತು ಯಡಿಯೂರಪ್ಪ ಇರ್ಬೋದು ವಿಜೇಂದ್ರ ಇರ್ಬೋದು ಕುಮಾರಸ್ವಾಮಿ ಇರ್ಬೋದು ಯಾರ್ಯಾರಿದ್ದಾರೆ ಇವತ್ತು ಯಾರ್ಯಾರಲ್ಲಿ ಕೇಸ್ಗಳಿದ್ದಾವೆ ಆದ್ರೆ ಇಂಥವ್ರು ಎಲ್ಲರನ್ನು ಕೂಡ ಗಮನ ಮಾಡುವಂತ ಅದಕ್ಕೆ ಇವತ್ತು ಇಂಥ ಅಧಿಕಾರಿಯನ್ನು ಇಂಥ ಉನ್ನತ ಸ್ಥಾನದಲ್ಲಿ ಇಟ್ಟು ನೀವು ಮಾಡ್ತಾ ಇದ್ದೀರಲ್ಲ ಇದು ಸರಿ ಇಲ್ಲ ಅನ್ನುವಂಥ ಆರೋಪವನ್ನು ಕುಮಾರಸ್ವಾಮಿ ಅವರು ಮಾಡಿದರು ಅದೇ ದಿನ ಸಂಜೆ ಆರು ಗಂಟೆ ಅಷ್ಟರಲ್ಲಿ ಇವತ್ತು ಒಂದು ಪತ್ರವನ್ನು ಬರೆದು ಪತ್ರವನ್ನು ಬರೆದು ಅಂದರೆ ಎಲ್ಲೋ ಕಾಂಗ್ರೆಸ್ ಕಚೇರಿಯಲ್ಲಿ ಕುಂದ್ಕೊಂಡು ಪತ್ರವನ್ನು ಬರೆದು ಇವತ್ತು ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರತಕ್ಕಂಥದ್ದು ಮೊದಲಿಗೆ ಅದು ಅಲ್ಲಿ ಕಾಣಿಸಿದೆ ಅನಂತರ ಅದನ್ನು ಎಲ್ಲರೂ ಕೂಡ ಪ್ರಿಂಟ್ಔಟ್ಗಳು ತಗೊಂಡೋಗಿ ಇವತ್ತು ಆದರೆ ಎಲ್ಲಿ ಕುಮಾರಸ್ವಾಮಿ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಮಾಡಿದರು ಆರೋಪ ಮಾಡಿದರು ಇಂಥ ಅಧಿಕಾರಿಗಳನ್ನ ಉನ್ನತ ಸ್ಥಾನದಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ ಇದು ಗೌರವ ಗೌರವ ಬರುವುದಿಲ್ಲ ಇಂಥ ಅಧಿಕಾರಿಯನ್ನು ಕೂಡಲೇ ವಜಾಗೊಳಿಸಬೇಕು ಸೇವೆಯಿಂದ ವಜಾಗೊಳಿಸಬೇಕು ಅನ್ನುವಂಥ ಆರೋಪವನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಅದೇ ದಿನ ಒಂದು ಪತ್ರವನ್ನು ಬರೀತಾರೆ ಆ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ ನೀವು ಹಂದಿಗಳು ಹೋಗುತ್ತೆ ನೀವು ಅಂದವ್ರು ಏನೇ ಹೇಳಿದ್ರು ಅವರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರು ಕೂಡ ಯಾರಿಗೂ ಕೂಡ ನೀವು ಬೇಜಾರು ಪಡ್ಕೊಂಬೇಡಿ ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ ಅನ್ನುವಂಥ ಅಧಿಕಾರಿಗಳಿಗೆ ಅವರ ಕೆಳ ಅಧಿಕಾರಿಗಳಿಗೆ ಹೇಳ್ತಕ್ಕಂಥದ್ದು ಆದರೆ ನೀವು ನಿಮ್ಮ ಕೆಳ ಅಧಿಕಾರಿಗಳಿಗೆ ನೀವೊಂದು ಮಾರಲ್ ಸಪೋರ್ಟ್ ಕೊಡೋದ್ರಿಂದ ನಮ್ದೇನೂ ತಕರಾರಿಲ್ಲ ನಮ್ಗೆ ಯಾರಿಗೂ ಕೂಡ ತಕರಾರಿಲ್ಲ ನೀವು ನಿಮ್ಮ ಕೆಳಗಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾವುದೇ ವ್ಯಕ್ತಿಗೆ ನೀವು ಯಾವುದೇ ಯಾವ ಯಾರೇ ವ್ಯಕ್ತಿ ಇರಲಿ ಅಂಥ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಅನ್ನುವಂಥದ್ದನ್ನು ಹೇಳುವಂಥದ್ರಲ್ಲಿ ನಮ್ಮದೇನು ಕೂಡ ಇಲ್ಲ ಆದರೆ ನೀವು ಕುಮಾರಸ್ವಾಮಿ ಅವರು ಬೆಳಗ್ಗೆ ಪತ್ರಿಕಾಗೋಷ್ಠಿ ಮಾಡಿದಂತ ದಿನವೇ ನೀವು ಸಂಜೆ ಈ ರೀತಿ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ಹಾಗಾಗಿ ನೀವು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವ್ರು ಉನ್ನತ ಸ್ಥಾನದಲ್ಲಿ ನಿಮ್ಮನ್ನ ಇಟ್ಟಿರ್ತಕ್ಕಂಥದ್ದು ಇದು ಸರ್ಕಾರಕ್ಕೆ ಶೋಭೆ ತರುವಂತದ್ದಲ್ಲ ಕೂಡಲೇ ನೀವು ಸರ್ಕಾರ ಇವತ್ತು ಇಂಥ ಅಧಿಕಾರಿಗಳನ್ನ ಸೇವೆಯಿಂದ ವಜಾಗೊಳಿಸಬೇಕು ಅವ್ರು ಇನ್ನೂ ಒಂದು ಪತ್ರ ಬರೀತಾರೆ ಸರ್ಕಾರಕ್ಕೆ ಇವತ್ತು ರಾಜ್ಯಪಾಲರ ಕಚೇರಿಯಿಂದ ಒಂದು ಯಾವುದೋ ಒಂದು ಮಾಹಿತಿ ಹೊರಗೆ ಬಂದಿದೆ ಅಂತ ಹೇಳಿದಾಗ ಇವರಿಂದ ಆ ಮಾಹಿತಿ ಕೂಡ ಬಂದಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಇವರು ಏನು ಪತ್ರವನ್ನು ಬರೆದಿದ್ದಾರೆ ಯಾವ ಪದಗಳನ್ನ ಬಳಕೆ ಮಾಡಿದ್ದಾರೆ ಬಹುಶಃ ಇದು ಕಾಂಗ್ರೆಸ್ ಉಪಯೋಗಿಸುವಂತಹ ಒಂದು ಸಾಮಾಜಿಕ ಜಾಲತಾಣಗಳಿಂದ ಇದು ಹೊರ ಬಂದಿರತಕ್ಕಂಥದ್ದು ವಿಚಾರವಾಗಿ ನಾವು ಇವತ್ತನ್ನ ಇದನ್ನ ಹೇಳ್ತೇವೆ ಆ ರಾಜ್ಯಪಾಲರ ಇವತ್ತು ಕಚೇರಿಯಿಂದ ಬಂದಿರತಕ್ಕಂಥ ಮಾಹಿತಿ ಕೂಡ ಇವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಈ ಸಂದರ್ಭ ಬಂದಾಗ ಮಾಹಿತಿ ಹೊರಗೆ ಬಂದಾಗ ಇವರು ಸರ್ಕಾರಕ್ಕೆ ಪತ್ರ ಬರೀತಾರೆ ನನಗೆ ಒಂದು ಅವಕಾಶ ಕೊಡಿ ನನಗೆ ಒಂದು ಅವಕಾಶ ಕೊಡಿ ನಾನು ರಾಜ್ಯಪಾಲರ ಸಚಿವಾಲಯದಲ್ಲಿರ್ತಕ್ಕಂಥವರನ್ನ ತನಿಖೆ ಮಾಡ್ತೀನಿ ಅವ್ರನ್ನ ಹೇಳ್ಕೊಂಡು ಬಂದು ನಾನು ತನಿಖೆ ಮಾಡ್ತೀನಿ ಅನ್ನುವಂತ ಪತ್ರ ಬರೀತಾರೆ ಅಂತ ಹೇಳಿದ್ರೆ ಈ ಅಧಿಕಾರಿಯನ್ನ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಕಾಣಿಸುತ್ತೆ ವಿಪಕ್ಷಗಳನ್ನ ದಮನ ಮಾಡುವಂಥದ್ದಕ್ಕೆ ಈ ಅಧಿಕಾರಿಯನ್ನ ಅಲ್ಲಿ ಇಟ್ಕೊಂಡಿದ್ದಾರೆ ಇವತ್ತು ಲೋಕಾಯುಕ್ತಕ್ಕೆ ಚೀಫ್ ಆಗಿದ್ದಾರೆ ಎಸ್ಐ ಗೆ ಚೀಫ್ ಆಗಿದ್ದಾರೆ ಅದಕ್ಕಾಗಿ ಇವತ್ತು ನಾವು ಕೂಡ ಚಿಂತಾಮಣಿ ಜೆಡಿಎಸ್ ರಾಜ್ಯಪಾಲರಿಗೆ ಮತ್ತು ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಒಂದು ವಾಸ್ತವಿದಾರ ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದ್ದೇವೆ ಇಂಥ ಅಧಿಕಾರಿಗಳು ಒಂದು ಕ್ಷಣ ಕೂಡ ಇರಬಾರ್ದು ಒಂದು ಕ್ಷಣ ಕೂಡ ಇರಬಾರ್ದು ಇವರನ್ನ ತಕ್ಷಣ ಆ ಸೇವೆಯಿಂದ ವಜಾ ಮಾಡಿರ್ತಕ್ಕಂಥದ್ದು ಇನ್ನು ಕುಮಾರಸ್ವಾಮಿ ಅವರು ಅನೇಕ ಆರೋಪಗಳು ಮಾಡಿದ್ದಾರೆ ಇವರು ಹಿಮಾಚಲದ ಕೇಡರು ಅದೆಲ್ಲ ಇವತ್ತು ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಗೃಹ ಕಾರ್ಯದರ್ಶಿಗಳಿಗೆ ಅವರು ದೂರನ್ನ ಕೊಡ್ತಾ ಇದ್ದಾರೆ ಅದು ಅಲ್ಲಿ ಏನು ಹೇಗೆ ಅನ್ನುವಂಥದ್ದನ್ನ ನೋಡ್ತಾರೆ ಏನ್ ಮಾಡಬೇಕು ಏನು ಇದು ನಿಜಾನ ಫುಂಡ ಏನು ಅನ್ನುವಂಥದ್ದನ್ನ ಅದು ಚರ್ಚೆಗಳಾಗುತ್ತೆ ಆದ್ರೆ ಇಂಥ ಅಧಿಕಾರಿಗಳನ್ನ ಇವತ್ತು ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನ ಇವತ್ತು ಏನು ಏನು ಇವರ ಇವತ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಬೇರೆ ಬೇರೆ ಕೇಸ್ಗಳಲ್ಲಿ ಇವತ್ತು ಮೂಡ ಕೇಸಲ್ಲಿ ಇವತ್ತು ಸಮಿತಿಯನ್ನ ರಚನೆ ಮಾಡಿದ್ದಾರೆ ವಾಲ್ಮೀಕಿ ಆಗರಣದಲ್ಲಿ ಸಮಿತಿಯನ್ನ ರಚನೆ ಮಾಡಿದ್ದಾರೆ ಏನ್ ಮಾಡ್ತಾರೆ ಇವರು ಇಂಥ ಆರೋಪಿಗಳಿಗೆ ಹೋಗಿ ಸ್ಥಾನದಲ್ಲಿ ಕುಂದ್ಕೊಂಡಾಗ ಕರ್ನಾಟಕ ರಾಜ್ಯದ ಜನ ಯಾವ ರೀತಿ ನಿರೀಕ್ಷೆ ಮಾಡಕ್ಕಾಗುತ್ತೆ ಏನ್ ಮಾಡಕ್ಕಾಗುತ್ತೆ ಅದಕ್ಕಾಗಿ ಇಂಥ ಅಧಿಕಾರಿಗಳನ್ನ ಕೂಡಲೇ ವಜಾ ಮಾಡಬೇಕು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಡಾಕ್ಟರ್ ಪರಮೇಶ್ವರ್ ಅವರು ಒಳ್ಳೆಯವರು ಆದ್ರೆ ಮಂಡ್ಯದಲ್ಲಿ ನಡೆಯಲಿರ್ತಕ್ಕಂಥ ಘಟನೆ ಅದ ಸಣ್ಣ ಗಲಾಟೆ ಆಗಿದೆ ಆದ್ರೆ ಇವತ್ತು ಗಲಾಟೆ ಆಗಿರ್ತಕ್ಕಂಥದ್ದನ್ನ ಯಾರು ಗಣೇಶನನ್ನ ಕೂರಿಸ್ತಾರೆ ಅವರನ್ನ ಮೊದಲು ಬಂಧಿಸ್ತಾರೆ ಅವರನ್ನ ಮೊದಲು ಬಂಧಿಸಿ ಜೈಲಿಗೆ ಕಳಿಸ್ತಾರೆ ಯಾರು ಕಲ್ಲೊಡೆದವ್ರು ಯಾರು ಲಾಂಗ್ ತಗೊಂಡು ಹೋದವ್ರು ಯಾರು ದೊಣ್ಣೆ ಹಿಡ್ಕೊಂಡು ಹೋದವ್ರು ಯಾರು ಇವ್ರನ್ನ ಬಿಟ್ಬಿಟ್ರು ಯಾರು ಇವತ್ತು ಅಲ್ಲಿ ಕಲ್ಲು ಹೊಡೆದ್ರು ಅವರನ್ನ ಯಾರು ಗಣೇಶನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತವರನ್ನ ಇವತ್ತು ಬಂಧಿಸುವಂಥದ್ದು ಆದ್ರೆ ಇವತ್ತು ಗೃಹ ಮಂತ್ರಿಗಳು ಆದಿಯಾಗಿ ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಇಲಾಖೆ ಪೊಲೀಸ್ ಇಲಾಖೆ ಇವತ್ತು ಸತ್ತು ಹೋಗಿದೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮಾಧಮಂಗಲದಲ್ಲಿ ಮಾದುಮಂಗಲದಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಅವರು ಒಂದು ಕಡೆ ಗಣೇಶ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಆ ಗಣೇಶನನ್ನ ಊರು ಒಳಗಡೆ ತಗೊಂಡ್ಬರ್ಬೇಕು ಅಂತ ಹೇಳಿದ್ರೆ ಬಿಡೋದಿಲ್ಲ ಅಲ್ಲಿ ನಟೋರಿಯಸ್ ರೌಡಿಗಳು ಒಂದು ನಾಲ್ಕು ಜನ ಗಣ್ಯರಿಗೆ ಹಿಡ್ಕೊಂಡು ನಿಂತ್ಕೊಂತಾರೆ ಗಣೇಶನನ್ನ ಊರೊಳಗಡೆ ತರಬಾರದು ಅಂತ ಹೇಳಿ ಡಿ ವೈಎಸ್ಪಿ ಆದಿಯಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಆದಿಯಾಗಿ ಸಬ್ಇನ್ಸ್ಪೆಕ್ಟರ್ ಸುಮಾರು ಐವತ್ತು ಅರವತ್ತು ಜನ ಪೊಲೀಸರು ಮೂಕ ಪ್ರೇಕ್ಷಕರಾಗಿ ನಾಲ್ಕು ಜನ ದೊಣ್ಣೆಗಳು ಇಟ್ಕೊಂಡು ನಿಂತ್ಕೊಂಡಿದ್ರೆ ಅದನ್ನು ನೋಡ್ಕೊಂಡಿರ್ತಾರೆ ಅಂದ್ರೆ ಪೊಲೀಸ್ ಇಲಾಖೆ ಬದುಕಿದೆಯಾ ಇಲ್ಲಿನ ನನ್ನ ಡಿ ವೈಎಸ್ ಪಿ ಅವ್ರ ಡಿ ಅಂತ ಹೇಳ್ಬೇಕಾ

ನೀವು ಬಾ ಶನಿವಾರ ಬಿಡಬೇಕು ಇನ್ನೊಬ್ಬರಿಗೆ ಭಾನುವಾರ ಬಿಡಬೇಕು ಅಂತ ವಿಸರ್ಜನೆ ಮಾಡಬೇಕು ಅಂತ ಆದ್ರೆ ಭಾನುವಾರ ಯಾರು ಪರ್ಮಿಷನ್ ತಗೊಂಡಿದ್ರು ಭಾನುವಾರ ಅವರು ವಿಸರ್ಜನೆ ಮಾಡಿದ್ದಾರೆ ಆದ್ರೆ ಶನಿವಾರ ಬಿಡಬೇಕಾಗಿರ್ತಕ್ಕಂಥವನು ಮಂಗಳವಾರ ಬಿಡ್ತಾನೆ ನಿಮ್ಮ ಪೊಲೀಸ್ ಇವತ್ತು ನಾನು ಹೇಳ್ತೀನಿ ಇವತ್ತು ಡಿವೈಎಸ್ಪಿ ಪಿ ಅವರಿಗೆ ನಿಮಗೆ ನಾಚಿಕೆ ಮಾನ ಮನೆಯಲ್ಲಿ ಏನಾದ್ರು ಇದ್ರೆ ಇವತ್ತು ನೀವು ಮಂಗ್ ಭಾನುವಾರ ನಿಮ್ಗೆ ಪರ್ಮಿಷನ್ ವಿಸರ್ಜನೆ ಮಾಡುವಂಥದಕ್ಕೆ ಪರ್ಮಿಷನ್ ಕೊಟ್ರೆ ಮಂಗಳವಾರ ಬಿಡ್ತಾರೆ ಅಂತ ಹೇಳಿದ್ರೆ ನಿಮ್ ನೀವು ನೀವೇನು ಪರ್ಮಿಷನ್ ಕೊಟ್ಟಿದ್ರೆ ಅದಕ್ಕೆ ಏನಾದರೂ ಕಿಮ್ಮತ್ ಇದೆಯಾ ಅದಕ್ಕೇನಾದ್ರೂ ಗೌರವ ಇದೆಯಾ ನಿಮ್ ಪೊಲೀಸ್ ಇಲಾಖೆ ಯಾಕೆ ಕೊಡ್ಬೇಕು ನೀವು ಬೇಕೋ ನೀವು ಕೊಟ್ಟಿರ್ತಕ್ಕಂಥದ್ದು ಭಾನುವಾರ ಅವ್ರು ಬಿಡ್ತಕ್ಕಂಥದ್ದು ಮಂಗಳವಾರ ಏನ್ ಮಾಡ್ತಾ ಇದ್ರಿ ನೀವು ಪೊಲೀಸ್ನವರು ಯಾಕೆ ಕೊಡ್ಬೇಕಾಗಿತ್ತು ನೀವು ಗ್ರಾಮಾಂತರದಲ್ಲಿ ಇನ್ಸ್ಪೆಕ್ಟ್ರು ನೀನು ನೀನು ಕೊಡ್ತಕ್ಕಂಥ ನೀವು ಸಹಿ ಆಗುವಂಥದಕ್ಕೆ ಏನಾದರೂ ಒಂದು ಸ್ವಲ್ಪ ಗೌರವ ಇದೆಯಾ ಇದನ್ನು ನೋಡಿಕೊಂಡು ಡಿ ನಾನು ಮಾಧಮಂಗಲದ ವಿಚಾರದಲ್ಲಿ ಎಸ್ ಪಿ ಅವರಿಗೆ ದೂರವಾಣಿ ಮಾಡಿ ಫೋನ್ ಮಾಡಿದಾಗ ಎಸ್ ಪಿ ಅವರು ಅವ್ರಿಗೆ ಕ್ಲಾಸ್ ತಗೊಂಡಿದ್ದಾರೆ ಕ್ಲಾಸ್ ತಗೊಂಡ್ಮೇಲೆ ಅಲ್ಲಿರ್ತಕ್ಕಂಥ ನಮ್ಮ ಮುರುಗನಿಗೆ ಹೇಳ್ತಾರೆ ಡಿ ವೈಸ್ ಪಿ ಅವರು ನನ್ನ ಮೇಲೆ ಯಾರು ಗೌರವ ಹೇಳಿದ್ರು ಥ್ಯಾಂಕ್ಸ್ ಅವ್ರಿಗೆ ಅಂತ ಇಂಥವೆಲ್ಲ ನಡೆಯೋದಿಲ್ಲ ನಿನ್ನ ಅಧಿಕಾರ ನಿನ್ನ ಕುರ್ಚಿಗಾಗಿ ಸಾರ್ವಜನಿಕರನ್ನ ಬಲಿ ಮಾಡಬೇಡಿ ಇವತ್ತು ಡಿಒ ಎಸ್ ಪಿ ಅವರಿಗೆ ನೇರವಾಗಿ ಹೇಳ್ತೇನೆ ನೀವು ಎಸ್ ಪಿ ಅವ್ರಿಗೂ ಕೂಡ ಯಾರ ಮೇಲೆ ಕಂಟ್ರೋಲ್ ಇಲ್ಲ ಡಿಒ ಎಸ್ ಪಿ ಮೇಲೆನೂ ಕಂಟ್ರೋಲ್ ಇಲ್ಲ ಇನ್ಸ್ಪೆಕ್ಟರ್ ಕಂಟ್ರೋಲ್ ಇಲ್ಲ ಇವತ್ತು ಯಾವುದೋ ಒಂದು ಎಬ್ರಿಯಲ್ಲಿ ಗಲಾಟೆ ಆಗಿದೆ ಮೂರ್ನಾಲ್ಕು ದಿನ ಆಗಿದೆ ಮಂತ್ರಿಗಳ ಹೆಸರು ಹೇಳ್ಕೊಂಡು ತಕ್ಷಣ ಎಫ್ಐಆರ್ ಆಗೋದು ಇನ್ನೊಂದು ಕೌಂಟರ್ ಕಂಪ್ಲೇಂಟ್ ಕೊಟ್ಟಾಗ ಎಫ್ಐಆರ್ ಆರ್ ಮಾಡಿದ್ದಾನೆ ಇಲ್ಲಿ ರೂರಲ್ ಸ್ಟೇಷನ್ ಇನ್ಸ್ಪೆಕ್ಟರ್ ಯಾವನ ಶಿವರಾಜ್ ಅಂತ ಹೇಳಿ ಪೊಲೀಸ್ ಇಲಾಖೆ ಇವತ್ತು ಯಾವ ದಿಕ್ಕಿಗೆ ಹೋಗ್ತಾ ಇದೆ ಸಂಪೂರ್ಣವಾಗಿ ಇವತ್ತು ಈ ಸರ್ಕಾರ ಸುಳ್ಳು ಹೇಳಿ ವಂಚನೆ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದು ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ ಬರೀ ಸುಳ್ಳುಗಳು ಹೇಳಿ ಪ್ರಾರಂಭದಿಂದ ಏನು ಹೇಳ್ತಾ ಇದ್ದಾರೆ ವಂಚನೆ ಮಾಡಿ ಬಂದಿರತಕ್ಕಂಥದ್ದು ಸಾರ್ವಜನಿಕರಿಗೆ ವಂಚನೆ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಇವತ್ತು ನನಗೆ ಇರ್ತಕ್ಕಂಥ ಮಾಹಿತಿ ಸುಮಾರು ಮೂರು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನ ಕಟ್ ಮಾಡಿದ್ದಾರೆ ನಮ್ಮ ತಾಲೂಕಲ್ಲಿ ಅಂದ್ರೆ ಇವ್ರಿಗೆ ನಡೆಸೋಕೆ ಆಗ್ತಾ ಇಲ್ಲ ಕೊಡೋದಕ್ ಶಕ್ತಿ ಇಲ್ಲ ಆದರೆ ಇವತ್ತು ಸರ್ಕಾರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಕಟ್ ಮಾಡಿ ನನ್ನ ಹೇಳಿದ್ರೆ ಸರ್ ಆರ್ನೂರು ಜನ ಸತ್ತೋಗಿದ್ದಾರೆ ಆರ್ನೂರು ಜನ ಇನ್ಕಮ್ ಟ್ಯಾಕ್ಸ್ ಇದ್ದಾರೆ ಯಾಕೆ ನಿಮಗೆ ಮೊದಲು ಗೊತ್ತಿರಲಿಲ್ವಾ ಅಧಿಕಾರಕ್ಕೆ ಬಂದಾಗ ಗೊತ್ತಿರ್ಲಿಲ್ವಾ ನಿಮಗೆ ಸುಳ್ಳುಗಳಲ್ಲಿ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಬೇಕು ಹೊಟ್ಟೆ ತುಂಬಾ ಊಟ ಮಾಡಬೇಕು ಇವತ್ತು ಕನಿಷ್ಠ ಮೂರು ಸಾವಿರ ಮೇಲೆ ಕೊಲೆಗಳು ಹೆಚ್ಚಾಗಿದ್ದಾವೆ ಸುಲಿಗೆ ಹೆಚ್ಚಾಗಿದೆ ದರೋಡೆಗಳು ಹೆಚ್ಚಾಗಿದೆ ನಗರ ಭಾಗದಲ್ಲಿ ಇವತ್ತು ಕಾರುಗಳು ಗ್ಲಾಸ್ಗಳು ಹೊಡೆದು ಕಳ್ತನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಊರೆಲ್ಲ ನಗರ ನಗರ ಎಲ್ಲ ಕ್ಯಾಮ್ರಾಗಳು ಹಾಕಿದ್ದಾರೆ ಈಗ ನಮ್ಮ ಮನೆ ಟೌನ್ ಅಲ್ಲಿ ಹತ್ರ ಆ ಲೈನ್ ಅಲ್ಲಿ ಕೂಡ ಕಿತ್ಕೊಂಡ್ ಬಂದಿದ್ದಾರೆ ಕಿತ್ಕೊಂಡ್ ಬಂದು ಇನ್ಸ್ಪೆಕ್ಟರ್ ಮಾಡಿದೆ ಸರ್ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ ಸರ್ ಯಾವ್ದೋ ಪತ್ತೆ ಆಗಿದೆ ಸರ್ ಅಂತ ಇನ್ನೂ ಕೆಲವರು ಹೇಳ್ತಾರೆ ಎಲ್ಲ ಅಡ್ಜಸ್ಟ್ಮೆಂಟ್ ಕಳ್ಳರ ಜೊತೆ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾ ಇದಾರೆ ಪೊಲೀಸ್ನವರು ಕಳ್ಳರ ಜೊತೆ ಅಡ್ಜಸ್ಟ್ಮೆಂಟ್ ಯಾರು ನಡ್ಕೊಂಡ್ ಬಂದ್ರು ಕೂಡ ತಕ್ಷಣ ಬಿಟ್ಟು ಕಳಿಸ್ತಾ ಇರ್ತಾರೆ ಫಿಫ್ಟಿ ಫಿಫ್ಟಿ ಆದ್ರೆ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಚಿಂತಾಮಣಿ ಅಷ್ಟೇ ಅಲ್ಲ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಇಂತ ಆರೋಪ ಇರತಕ್ಕಂಥ ಅಧಿಕಾರಿಗಳೆಲ್ಲ ಇವತ್ತು ಎಡಿಜಿಪಿ ಒಂದು ಉನ್ನತ ಸ್ಥಾನದಲ್ಲಿ ಒಂದು ಲೋಕಾಯುಕ್ತ ಮತ್ತು ಎಸ್ ಐ ಟಿಯಲ್ಲಿ ನೀವು ಇಂತ ಉನ್ನತ ಸ್ಥಾನದಲ್ಲಿ ನೀವು ಆರೋಪಿಗಳನ್ನ ಇಟ್ಕೊಂಡು ಇವತ್ತು ನೀವು ಕೆಲಸ ಮಾಡ್ತಾ ಇದ್ದೀರಾ ಅದು ಆಮಿಷದಾರೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಮಾಡ್ತೇವೆ ಕುಮಾರಸ್ವಾಮಿ ಒಳಗಡೆ ಯಡಿಯೂರಪ್ಪನ ಒಳಗಡೆ ಹಾಕಬೇಕು ವಿಜಯೇಂದ್ರ ಒಳಗಡೆ ಹಾಕ್ಬೇಕು ಯಾರ್ಯಾರು ಇವರ ವಿರುದ್ಧ ಮಾತನಾಡ್ತಾರೆ ಕೂಡ ಒಳಗಡೆ ಹಾಕಬೇಕು ಇಂತ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ನಾವು ಇವತ್ತು ಚಿಂತಾಮಣಿ ಜೆಡಿಎಸ್ ಒತ್ತಾಯ ಮಾಡ್ತೇವೆ ಕೂಡಲೇ ಇವತ್ತು ಮಾನ್ಯ ರಾಜ್ಯಪಾಲರಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ಇವತ್ತು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ ಇಂತಹ ಭ್ರಷ್ಟ ಅಧಿಕಾರಿಯನ್ನ ಕೂಡಲೇ ವಜಾಗೊಳಿಸಬೇಕು ಸೇವೆಯಿಂದ ವಜಾಗೊಳಿಸಬೇಕು ಅನ್ನುವಂತ ಇವತ್ತು ನಾವು ಮಾಡ್ತಾ ಇದ್ದೇವೆ ಸೇರ್ಕೊಂಡು ಇವತ್ತು ಸುಲಿಗೆ ಮಾಡುವಂತ ಈ ದುಡ್ಡು ಮಾಡಬೇಕು ಇಷ್ಟು ದುಡ್ಡು ಬಂದ್ರೆ ಮಾಡಿ ಇಲ್ಲ ಯಾವ್ದೋ ಯಾವುದೋ ಒಂದು ನೆಪ ಹೇಳ್ಬೇಕು ಈ ರೀತಿ ನಡೀತಾ ಇರ್ತಕ್ಕಂಥದ್ದು ನೋಡೋಣ ಈಗ ಮೊದಲನೇ ಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಈಗೇನು ಆಯ್ಕೆ ಆಗಿದ್ದಾರೆ ಷ್ಟು ಬೆಳಿ ತಾಲೂಕಿನ ಜೆ ಡಿ ಎಸ್ ಆರೋಗ್ಯಾಧ್ಯಕ್ಷಗಾರೆಡ್ಡಿಯವರು ರಾಜ್ಯಪಾಲರಿಗೆ ಮಾನ್ಯ ಕೇಂದ್ರ ಕ್ಯಾಬಿನೆಟ್ ರಾಜ್ಯ ಸಚಿವರಾದಂಥ ಡಿ ಅವರ ವಿರುದ್ಧ ಕೀಳುಮಟ್ಟದ ಪದ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ಒಂದು ದೂರು ಮಾಡಿರುತ್ತದೆ ಅದೇ ರೀತಿ ಜನರಿತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಈ ರೀತಿಯಾದಂಥ ಒಂದು ಕೀಳುಮಟ್ಟದ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಮನವಿ ಪತ್ರವನ್ನು సంబంధపన్య చీఫ్ సెక్రటరీ గారు అదే రీతి ఆన్రబల్ గవర్నర్ కూడా ఆఫీస్ వతీయంగా జిల్లా జిల్లాధికారి ముఖాంత పత్రితపడతారు